ನೀವು ಈ ಕಥೆಯ ಮೊದಲನೇ ಪಾರ್ಟ್ನಲ್ಲಿ ನೋಡಿರೋ ಹಾಗೆ ಸ್ವಾತಿ ತನ್ನ ಗಂಡನ ಮನೆಯ ಎಲ್ಲಾ ವಿಷಯಗಳನ್ನು ತವ್ರ ಮನೆಗೆ ತಿಳಿಸ್ತಾ ಇರ್ತಾಳೆ. ಸ್ವಾತಿ ತನ್ನ ಗಂಡನ ಕೆಲಸ ಹೋಗಿರೋ ವಿಷಯನೂ ತನ್ನ ತಾಯಿ ಹತ್ರ ಹೇಳಿರ್ತಾಳೆ. ಯಾವಾಗ ಈ ವಿಷಯ ಆಕಾಶ್ಗೆ ಗೊತ್ತಾಗುತ್ತೋ ಅವನಿಗಂತೂ ಇದರಿಂದ ತುಂಬಾನೇ ಕೋಪ ಬರುತ್ತೆ. ಮುಂದೇನಾಗುತ್ತೆ ನೋಡೋಣ ಬನ್ನಿ. ನೋಡ್ರಿ, ನನ್ನ ಪ್ರಕಾರ ನಾನು ನಮ್ಮಮ್ಮನ ಹತ್ರ ಯಾವುದೇ ವಿಷಯ ಹೇಳಿದ್ರು ಅದ್ರಲ್ಲಿ ಯಾವ ತಪ್ಪು ಇಲ್ಲ.
ಸರಿ, ಹಾಗಾದ್ರೆ ನೀನು ಎಷ್ಟೇ ಹೇಳಿದ್ರೂ ಅರ್ಥ ಮಾಡ್ಕೊಳ್ಳೋಕೆ ತಯಾರಿಲ್ಲ ಅಂದಮೇಲೆ ಸರಿ, ನಾನು ತಾನೇ ಇನ್ನೇನು ಮಾಡೋಕ್ಕಾಗುತ್ತೆ? ನನಗೆ ಯಾಕೋ ಎಲ್ಲೂ ಉಳ್ಕೊಳ್ಳೋ ಮನ್ಸಾಗ್ತಾ ಇಲ್ಲ. ನನಗೆ ವಾಪಸ್ ಮನೆಗೆ ಹೋಗಬೇಕು ಅಂತ ಅನಿಸ್ತಾ ಇದೆ. ನಾನು ಮನೆಗೆ ಹೋಗ್ತಾ ಇದ್ದೀನಿ. ನೀನು ಬರೋದಾದರೆ ಬೇಕಾದರೆ ನನ್ನ ಜೊತೆ ಬರ್ಬೋದು.
ಅಯ್ಯೋ, ಪರ್ದೆ ಏನ್ ಮಾಡ್ತಾಳೆ ಅಳಿ ಅಂದ್ರೆ? ನಿಮ್ಮನ್ ಬಿಟ್ಟು ಅವಳು ತವ್ರ ಮನೇಲಿ ಕುತ್ಕೊಂಡು ಏನ್ ಮಾಡ್ತಾಳೆ? ನಿಮ್ ಜೊತೆಗೆ ಬರ್ತಾಳೆ ಅವಳುನು.
ಸರಿ, ಹಾಗಾದ್ರೆ ನಡಿ ಹೊರಡೋಣ.
ಆಕಾಶ್ ಮತ್ತೆ ಸ್ವಾತಿ ಇಬ್ರು ಸ್ವಾತಿ ಮನೆಯಿಂದ ಸೀದಾ ಅವ್ರ ಮನೆಗೆ ಹೋಗ್ತಾರೆ. ಇಬ್ರು ಮಧ್ಯೆ ಆದಂತ ಈ ಜಗಳದಿಂದಾಗಿ ಮನೆಗೆ ಬಂದ್ಮೇಲೂ ಕೂಡ ಇಬ್ರು ಒಬ್ರಿಗೊಬ್ರು ಮಾತಾಡ್ತಾ ಇರಲ್ಲ. 2-3 ದಿನ ಕಳೆದ್ಮೇಲೂ ಕೂಡ ಇಬ್ರು ಒಬ್ರಿಗೊಬ್ರು ಮಾತಾಡದೆ ಇರೋದ್ರಿಂದ ಈ ವಿಷಯ ಅತ್ತೆ ಗಮನಕ್ಕೆ ಬರುತ್ತೆ. ಸ್ವಾತಿ, ನಾನು ಒಂದ್ 2-3 ದಿನದಿಂದ ಗಮನಿಸ್ತಾ ಇದ್ದೀನಿ, ನೀನು ಮತ್ತೆ ಆಕಾಶ್ ಇಬ್ರು ಒಬ್ರಿಗೊಬ್ರಿಗೆ ಸರಿಯಾಗಿ ಮಾತಾಡ್ತಿಲ್ಲ. ನೀನ್ ನೋಡಿದ್ರೆ ಯಾವಾಗ್ಲೂ ಒಂಥರ ಬೇಜಾರಾಗಿರ್ತೀಯ, ಆ ಕಡೆ ಅವನು ಅದೇ ಥರ ಇರ್ತಾನೆ. ಯಾಕಮ್ಮ, ಇಬ್ರ ಮಧ್ಯೆ ಏನಾದ್ರೂ ಜಗಳ ಗಿಗಳ ಆಯ್ತಾ? ಇಲ್ಲ ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ಹಾಗೆಲ್ಲ ಏನಿಲ್ಲ ಅಂದ್ರೆ ತುಂಬಾ ಒಳ್ಳೇದು. ಒಂದ್ ವೇಳೆ ನಿಮ್ ಏನಾದ್ರೂ ಸಮಸ್ಯೆ ಇತ್ತು ಅಂದ್ರೆ ನೀನ್ ಆರಾಮಾಗಿ ನನ್ನ ಹತ್ರ ಹೇಳ್ಬೋದು. ನಾನು ಯಾಕೆ ಇವತ್ತು ಇದನ್ನ ನಿನ್ನ ಹತ್ರ ಕೇಳಿದೆ ಅಂದ್ರೆ, ಆಕಾಶು 2-3 ದಿನದಿಂದ ಬೇಜಾರಾಗಿದ್ದಾನೆ. ಅವನು ಇಷ್ಟೆಲ್ಲ ಬೇಜಾರಾಗಿರೋದು ಅದು 2-3 ದಿನದವರೆಗೂ ನಾನು ಯಾವತ್ತೂ ನೋಡಿಲ್ಲ. ಅತ್ತೆ, ಅವ್ರದ್ದು ಕೆಲ್ಸದ ಬೇರೆ ಸ್ವಲ್ಪ ಸಮಸ್ಯೆ ಆಗಿದೆಯಲ್ಲ, ಅದಕ್ಕೆ ಅವರು ಒಂದು ಸ್ವಲ್ಪ ಡಲ್ ಆಗಿದ್ದಾರೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದೆಲ್ಲ ಆದ್ಮೇಲೆ ಸ್ವಾತಿ ತನ್ನ ತಾಯಿಗೆ ಫೋನ್ ಮಾಡಿ ತನ್ನ ಮತ್ತೆ ಗಂಡನ ಮಧ್ಯೆ ಆಗಿರೋ ಜಗಳದ ಬಗ್ಗೆ, ಇಬ್ರು ಒಬ್ರಿಗೊಬ್ರು ಮಾತಾಡದೇ ಇರೋದ್ರ ಬಗ್ಗೆ ತನ್ನ ತಾಯಿಗೆ ಫೋನ್ ಮಾಡಿ ಹೇಳ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಆಕಾಶ್ ಕೂಡ ಅಲ್ಲಿಗೆ ಬಂದು ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಡ್ತಾನೆ. ಅಮ್ಮ, ನಾನು ನನ್ನ ಗಂಡ ಇಬ್ರು ಅಲ್ಲಿಂದ ಬಂದು 3 ದಿನ ಆಗಿದೆ. 3 ದಿನದಿಂದನೂ ನನ್ನ ಗಂಡ ನನ್ನ ಹತ್ರ ಒಂದು ಮಾತು ಆಡಿಲ್ಲ ಗೊತ್ತಾ? ಇದ್ರಲ್ಲಿ ನನ್ನ ತಪ್ಪು ಏನಾದ್ರೂ ಇದೆಯಾ? ನಮ್ಮಿಬ್ರು ಮಧ್ಯೆ ಜಗಳ ಆಗ್ಬೇಕಿದ್ರೆ ನೀನೇ ಎದುರಿಗಿದ್ದೆ ತಾನೆ, ನನ್ನ ತಪ್ಪು ಏನಾದ್ರೂ ಇತ್ತಾ ನೀನೇ ಹೇಳು. ಇದನ್ನ ಕೇಳಿ ಆಕಾಶ್ಗೆ ತುಂಬಾ ಕೋಪ ಬರುತ್ತೆ. ಆದ್ರೆ ಆ ಸಮಯದಲ್ಲಿ ಅವನು ಏನೂ ಹೇಳಲ್ಲ. ಮಾರನೇ ದಿನನೇ ಸ್ವಾತಿ ತಾಯಿ ಸ್ವಾತಿ ಗಂಡನ ಮನೆಗೆ ಬರ್ತಾಳೆ. ಆಂಟಿ ನೀವಾ? ಇದೇನಂಟಿ ಇದ್ದಕ್ಕಿದ್ದಾಗೆ? ನಾನು ಬೇರೆ ಯಾರು ಅಂತ ಅನ್ಕೊಂಡೆ. ಹೂನಮ್ಮ, ಇದ್ದಕ್ಕಿದ್ದ ಹಾಗೆ ಬರೋ ಪರಿಸ್ಥಿತಿ ಬಂತು, ಅದಕ್ಕೆ ಬಂದಿದ್ದೀನಿ. ಹೌದು, ನಿಮ್ಮ ಅತ್ತೆ ಎಲ್ಲಿ? ಅತ್ತೆನಾ ಒಳಗಡೆ ಇದ್ದಾರೆ. ಬನ್ನಿ ಆಂಟಿ, ಬಾಗ್ಲಲ್ಲೇ ನಿಂತ್ಕೊಂಡಿದ್ದೀರಲ್ಲ, ಒಳಗ್ ಬನ್ನಿ. ಬೀಗ್ರೆ ಬನ್ನಿ, ಕೂತ್ಕೊಳ್ಳಿ. ಇಲ್ಲ ಇಲ್ಲ, ಪರವಾಗಿಲ್ಲ. ಏನ್ ಬೀಗ್ರೆ ಇದ್ದಕ್ಕಿದ್ದ ಹಾಗೆ ಬಂದಿದ್ದೀರಾ? ಮೊದಲೇ ಬರೋ ವಿಷಯ ಏನು ಹೇಳೇ ಇಲ್ಲ. ಮತ್ ಮನೇಲೆಲ್ಲ ಆರಾಮ್ ತಾನೆ? ನಾನು ಈಗ ಕೇಳಿದೆ ಅಂತ ಮತ್ತೆ ತಪ್ಪು ತಿಳ್ಕೊಬೇಡಿ. ನೀವು ಯಾವಾಗಲೂ ಬರೋಕ್ಕೂ ಮೊದಲು ಫೋನ್ ಮಾಡಿ ಹೇಳಿರ್ತಿದ್ರಲ್ವಾ, ಅದಕ್ಕೆ ಈ ಥರ ಕೇಳ್ತಿದ್ದೀನಿ. ಮತ್ತೇನಾದರೂ ತೊಂದರೆ ಆಗಿದೆಯೋ ಏನೋ ಅಂತ ಗಾಬರಿ ಆಯಿತು, ಅದಕ್ಕೆ ಮತ್ತೆ ತಪ್ಪು ತಿಳ್ಕೊಬೇಡಿ ನಾನು ಹೀಗೆ ಕೇಳಿದೆ ಅಂತ.
ಮನೆ ಕಡೆ ಎಲ್ಲ ಆರಾಮ್ ತಾನೆ? ಏನ್ ಆರಾಮು ಬೀಗ್ರೆ, ಮಗಳು ಮತ್ತೆ ಅಳಿಯನ್ ಮಧ್ಯೆ ಜಗಳ ಆಗಿ ಇಬ್ರು ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ ಅಂತಂದಾಗ ನಾನ್ ಹೇಗ್ ತಾನೇ ಆರಾಮಾಗಿರಕ್ ಸಾಧ್ಯ? ನಿಮ್ ಮಗ ಸೊಸೆ ಮಧ್ಯೆ ಇಷ್ಟೆಲ್ಲ ನಡೀತಾ ಇದ್ರೂನು ನಿಮಗೇನು ಗೊತ್ತೇ ಆಗ್ಲಿಲ್ವಾ? ನೀವೆಂತ ಅತ್ತೆ ರೀ? ನೀವಿದು ಏನ್ ಮಾತಾಡ್ತಾ ಇದ್ದೀರಾ ಬೀಗ್ರೆ? ಅಂದ್ರೆ ನಿಮ್ ಮಾತಿನರ್ಥ ನಾನು ನಮ್ಮ ಮಕ್ಕಳು ಸೊಸೆಂದ್ರ ಕಡೆ ಗಮನನೇ ಕೊಡಲ್ಲ ಅಂತನಾ? ನಾನು ಇದ್ರ ಬಗ್ಗೆ ಈಗಾಗ್ಲೇ ನಿಮ್ ಮಗಳ ಹತ್ರ ಮಾತಾಡೋ ಆಗಿದೆ. ಅವಳು ನನ್ನ ಹತ್ರ ಆ ಥರ ಎಲ್ಲ ಏನೂ ಇಲ್ಲ, ಜಗಳ ಗಿಗಳ ಏನೂ ಇಲ್ಲ ಅಂತ ಹೇಳಿದಾಳೆ. ಮತ್ತು ನಾನು ಒತ್ತಿ ಒತ್ತಿ ಹೇಗ್ ತಾನೇ ಕೇಳಕ್ಕಾಗತ್ತೆ ನೀವೇ ಹೇಳಿ?
ಅತ್ತೆ, ನೀವು ಇದ್ದಕ್ಕಿದ್ದ ಹಾಗೆ ಈ ಥರ ಬಂದು ನನ್ನ ಮತ್ತೆ ನನ್ನ ಹೆಂಡತಿ ವಿಷಯದಲ್ಲಿ ಈ ಥರ ಎಲ್ಲ ಮಾತಾಡ್ತಾ ಇರೋದು ನನಗೆ ಸ್ವಲ್ಪನೂ ಸರಿ ಕಾಣ್ತಾ ಇಲ್ಲ. ಅಲ್ಲ, ಈ ಜಗಳ ಗಿಗಳ ಅನ್ನೋದೇನು ಅಷ್ಟು ದೊಡ್ಡ ವಿಷಯನ? ಗಂಡ ಹೆಂಡತಿ ಅಂದಮೇಲೆ ಸಣ್ಣ ಪುಟ್ಟ ವಿಷಯಕ್ಕೆ ಮನಸ್ತಾಪಗಳು ಬರ್ತಿರತ್ತೆ, ಹೋಗ್ತಿರತ್ತೆ. ಇಷ್ಟಕ್ಕೆ ನೀವು ಏನೂ ಆಗ್ಬಾರ್ದಾಯ್ತು ಅನ್ನೋ ಥರ ಇಲ್ಲಿವರೆಗೂ ಬಂದು ನಮ್ಮಮ್ಮನ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ, ನನಗ್ಯಾಕೋ ಇದು ಸರಿ ಕಾಣ್ತಾ ಇಲ್ಲ ಅತ್ತೆ.
ಆಕಾಶ್, ಇದ್ರಲ್ಲಿ ನಿಜವಾಗ್ಲೂ ತಪ್ಪಿರೋದು ಸ್ವಾತಿದೆ. ಅವಳು ಗಂಡ ಹೆಂಡತಿ ಮಧ್ಯೆ ನಡೆಯೋ ಸಣ್ಣ ಪುಟ್ಟ ವಿಷಯಗಳನ್ನೆಲ್ಲ ತಗೊಂಡು ಹೋಗಿ ಅವ್ರ ತಾಯಿ ಹತ್ರ ಹೇಳ್ಬಾರ್ದಿತ್ತು ತಾನೆ? ಅಷ್ಟೊತ್ತಿಗಲ್ಲಿಗೆ ಸ್ವಾತಿ ಬರ್ತಾಳೆ. ನೀವು ಏನ್ ಮಾತಾಡ್ತಾ ಇದ್ದೀರಾ ಅಕ್ಕ? ನಿಮ್ ಪ್ರಕಾರ ಎಲ್ಲ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ದೀರಲ್ಲ. ಈಗ ನಿಮ್ ಜೀವನದಲ್ಲೇ ಏನಾದ್ರೂ ಸಮಸ್ಯೆ ಆಯ್ತು ಅಂದ್ರೆ ನೀವು ನಿಮ್ಮ ಅಪ್ಪ ಅಮ್ಮನ ಹತ್ರ ಹೇಳ್ತೀರೋ ಇಲ್ವೋ? ಖಂಡಿತ ಹೇಳ್ತೀನಿ, ನಾನೇನು ಹೇಳಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಎಲ್ಲಾ ವಿಷಯನೂ ತಗೊಂಡು ಹೋಗಿ ಹೇಳಕ್ ಹೋಗಲ್ಲ. ಯಾವ್ದು ಹೇಳ್ಬೇಕು ಯಾವ್ದು ಹೇಳ್ಬಾರ್ದು ಅಂತ ಯೋಚನೆ ಮಾಡಿ ಹೇಳ್ತೀನಿ. ಕೆಲವೊಂದು ವಿಷಯಗಳನ್ನ ನಾವು ನಮ್ಮ ತವ್ರ ಮನೆಗೆ ಹೇಳಕ್ ಹೋಗ್ಬಾರ್ದು, ಅದನ್ನ ನಾವೇ ಅರ್ಥ ಮಾಡ್ಕೋಬೇಕು. ಆಶಾ ಸರಿಯಾಗಿ ಹೇಳ್ತಾ ಇದ್ದಾಳೆ. ಸ್ವಾತಿ, ನೀನ್ ಇಷ್ಟು ಚಿಕ್ಕ ವಿಷಯನ ನಿನ್ ತಾಯಿಗೆ ಫೋನ್ ಮಾಡಿ ಹೇಳ್ಬಾರ್ದಿತ್ತು. ನಾನು ಯಾರಿಗೂ ಏನು ಹೇಳಿಲ್ಲ, ನೀವೆಲ್ಲರೂ ಸೇರ್ಕೊಂಡು ನಂದೇ ತಪ್ಪು ಅನ್ನೋ ಥರ ಮಾತಾಡಕ್ ಬರ್ಬೇಡಿ. ಎಲ್ಲ ಸೇರ್ಕೊಂಡು ನನ್ ಮೇಲೆ ಸುಳ್ಳು ಸುಳ್ಳೆ ಆರೋಪ ಹೊರಿಸ್ತಾ ಇದ್ದೀರಾ.
ಸುಳ್ಳು ಹೇಳ್ತಾ ಇರೋದು ನಾವಲ್ಲ, ನೀನು. ನೀನ್ ನಿನ್ನೆ ನಿಮ್ಮಮ್ಮನಿಗೆ ಫೋನ್ ಮಾಡಿ ನನ್ನ ಗಂಡನ ಮಧ್ಯೆ ಸಮಸ್ಯೆ ಆಗಿದೆ, ನನ್ನ ಗಂಡ ನನ್ನನ್ನು ಮಾತಾಡಿಸ್ತಾ ಇಲ್ಲ ಅಂತ ಹೇಳಿದ್ದನ್ನ ನಾನೇ ನನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ನಾನು ನಿನ್ನೆನೆ ನಿನ್ನ ಹತ್ರ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡೆ, ಆಮೇಲೆ ಮತ್ತೆ ಹೋಗ್ಲಿ ಬಿಡು ಅಂತ ಸುಮ್ಮನಾದೆ. ಆದರೆ ನಿನ್ನ ಮಾತು ಕಟ್ಕೊಂಡು ಇವತ್ತು ನಿಮ್ಮಮ್ಮ ಇಲ್ಲಿವರೆಗೂ ಬಂದು ನಮ್ಮ ಮನೆಯವ್ರನ್ನ ಪ್ರಶ್ನೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅಳಿಯಂದ್ರೆ, ನೀವು ನಿಮ್ಮನೇಲಿ ಮನೆಯವ್ರ ಎಲ್ಲರೆದುರಿಗೆ ನನಗೂ ನನ್ನ ಮಗಳಿಗೂ ಅವಮಾನ ಮಾಡ್ತಾ ಇದ್ದೀರಾ. ಇಷ್ಟೆಲ್ಲ ಆದ್ಮೇಲೆ ನನ್ನ ಮಗಳಿನ್ಮೇಲೆ ಈ ಮನೇಲಿ ಇರೋದ್ ಬೇಕಾಗಿಲ್ಲ. ಏನ್ ಮಾತಾಡ್ತಾ ಇದ್ದೀರಾ ಬೀಗ್ರೆ? ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ನೀವು ನಿಮ್ ಮಗಳನ್ನ ಗಂಡನ ಮನೆಯಿಂದ ತವ್ರ ಮನೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹೇಗೆ? ಇದು ನಿಮ್ ಮಗಳ ಗಂಡನ ಮನೆ, ಅಂದ್ರೆ ಅವಳ ಮನೆ. ಅವಳು ಇಲ್ಲಿರುತ್ತೆ, ನಿಮ್ ಮನೆಗೆ ಬಂದಿರಕ್ಕಾಗತ್ತಾ ಹೇಳಿ? ನಮ್ಮಮ್ಮ ಸರಿಯಾಗಿ ಹೇಳ್ತಾ ಇದ್ದಾರೆ, ನೀವ್ ಯಾರು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾನು ಇನ್ಮೇಲೆ ಈ ಮನೇಲಿ ಖಂಡಿತ ಇರಲ್ಲ. ನಡಿಯಮ್ಮ, ನಾವ್ ಇಲ್ಲಿಂದ ಹೋಗೋಣ.
ನೋಡ್ ಸ್ವಾತಿ, ದುಡುಕಿ ಏನೇನೋ ನಿರ್ಧಾರ ತಗೋಬೇಡ. ನಾವೆಲ್ಲ ಹೇಳ್ತಾ ಇರೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ. ಇಲ್ಲಿ ಯಾರು ನಿನಗೆ ಬೈತಾ ಇಲ್ಲ. ಗಂಡನ ಮನೆ ಪ್ರತಿಯೊಂದು ವಿಷಯನೂ ತವ್ರ ಮನೆಗೆ ಹೇಳೋ ಅವಶ್ಯಕತೆ ಇಲ್ಲ. ಯಾವ್ದನ್ನ ಹೇಳಬೇಕು ಯಾವ್ದನ್ನ ಹೇಳ್ಬಾರ್ದು ಅಂತ ಯೋಚನೆ ಮಾಡಿ ಹೇಳಬೇಕು ಅನ್ನೋದನ್ನ ನಿನಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ.
ಅದೆಲ್ಲ ನನಗೆ ಗೊತ್ತಿಲ್ಲ, ನಾನಂತೂ ಈ ಮನೇಲಿ ಇರಕ್ ತಯಾರಿಲ್ಲ. ನಡಿಯಮ್ಮ, ನಾವು ಹೋಗೋಣ. ನಾನು ಯಾವತ್ತೂ ಈ ಮನೆಗೆ ವಾಪಸ್ ಬರಲ್ಲ.
ಸ್ವಾತಿ ತಾಯಿ ಜೊತೆ ತವರು ಮನೆಗೆ ಬಂದು ಸೇರ್ಕೊಳ್ತಾಳೆ. ತವ್ರ ಮನೇಲಿ ಇರ್ಬೇಕಿದ್ರೆ ಒಂದು ದಿನ ಅಚಾನಕ್ ಆಗಿ ಸ್ವಾತಿಗೆ ಅವಳ ಚಿಕ್ಕ ವಯಸ್ಸಿನ ಸ್ನೇಹಿತೆ ರಮ್ಯಾ ಸಿಗ್ತಾಳೆ. ಸ್ವಾತಿ ಮನೆ ಹತ್ರನೇ ರಮ್ಯಾ ಮನೆ ಕೂಡ ಇರುತ್ತೆ. ರಮ್ಯಾ, ಇದೇನೇ ನೀನಿಲ್ಲಿ? ಹೌದು, ನಿನ್ ಜೊತೆ ಇರೋ ಈ ಚಿಕ್ಕ ಹುಡುಗಿ ಯಾರು? ಇವಳು ನನ್ ಮಗಳು ಸ್ವಾತಿ. ಅರೆ, ನಿನಗೆ ಆಗ್ಲೇ 4 ವರ್ಷದ ಮಗಳಿದ್ದಾಳ? ಹೌದು ಸ್ವಾತಿ, ಅದು ನನ್ ಮದ್ವೆ ಸ್ವಲ್ಪ ಬೇಗನೆ ಆಗೋಗಿತ್ತಲ್ವಾ? ಹಾ, ಅದ್ ಸರಿ, ನೀನು ನಿನ್ ತವ್ರ ಮನೆಗೆ ಬಂದಿದ್ಯಾ? ಒಳ್ಳೇದಾಯ್ತು ಬಿಡು, ನಿನ್ನನ್ನ ನೋಡಿ ಎಷ್ಟು ವರ್ಷ ಆಗೋಗಿತ್ತು ರಮ್ಯಾ. ಹೌದು ರಮ್ಯಾ, ನೀನ್ ಇನ್ನೂ ಸ್ವಲ್ಪ ದಿನ ನಿನ್ ತವ್ರ ಮನೇಲಿ ಇರ್ತೀಯಾ ತಾನೆ? ಇನ್ನೂ ಸ್ವಲ್ಪ ದಿನ ಏನ್ ಸ್ವಾತಿ, ನಾನು ಪರ್ಮನೆಂಟ್ ಆಗಿ ನನ್ನ ತವ್ರ ಮನೇಲೇ ಇರ್ತೀನಿ. ಏನ್ ಮಾತಾಡ್ತಾ ಇದೀಯ ರಮ್ಯಾ? ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಏನಂತ ಹೇಳಿ ಸ್ವಾತಿ, ನಾನು ನನ್ನ ಕೈಯಾರೆ ನನ್ನ ಜೀವನನ ಹಾಳು ಮಾಡ್ಕೊಂಡ್ಬಿಟ್ಟೆ. ಅಂದ್ರೆ ಏನರ್ಥ ರಮ್ಯಾ? ನಾನ್ ಕೇಳಿರೋ ಪ್ರಕಾರ ನಿಂದು ಲವ್ ಮ್ಯಾರೇಜು, ಆಮೇಲೆ ನಿನ್ ಗಂಡನೂ ನಿನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರಂತಲ್ಲ. ಹೌದು ಸ್ವಾತಿ, ನನ್ನ ಜೀವನ ತುಂಬಾನೇ ಚೆನ್ನಾಗಿತ್ತು. ಆದ್ರೆ ನಂದೇ ಒಂದು ಕೆಟ್ಟ ಅಭ್ಯಾಸದಿಂದಾಗಿ ನನ್ನ ಜೀವನ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ. ಈಗ ನಾನು ತವ್ರ ಮನೇಲೇ ಇರ್ಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಮದುವೆ ಆಗಿರೋ ಹೆಣ್ಮಕ್ಳು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಸೇರ್ಕೊಂಡ್ರೆ ತವ್ರ ಮನೆಯವರಿಗೂ ನಾವು ಬೇಡವಾದವ್ರಾಗ್ಬಿಡ್ತೀವಿ. ನನ್ನ ತವ್ರ ಮನೇಲಿ ನನ್ನ ಪರಿಸ್ಥಿತಿ ಈಗ ಒಬ್ಳು ಮನೆ ಕೆಲ್ಸದವಳ ತರ ಆಗಿದೆ. ರಮ್ಯಾ, ನೀನ್ ಈ ಪರಿಸ್ಥಿತಿಗೆ ಕಾರಣ ಏನು ಅಂತಾನೆ ನೀನ್ ಹೇಳ್ತಾ ಇಲ್ಲ. ಏನಾಯ್ತು ಏನಾಯ್ತು ಅಂತ ನನ್ನ ಹತ್ರ ಹೇಳು. ಏನ್ ಹೇಳಿ ರಮ್ಯಾ, ನನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡ್ಕೊಂಡ್ಬಿಟ್ಟೆ. ನಾನು ನನ್ನ ಗಂಡನ ಮನೆ ಎಲ್ಲಾ ವಿಷಯನೂ ತಗೊಂಡು ಹೋಗಿ ನನ್ನ ತವ್ರ ಮನೇಲಿ ಹೇಳ್ತಾ ಇದ್ದೆ. ಇದರಿಂದಾಗಿ ನನಗೂ ನನ್ನ ಗಂಡನ್ಗೂ ತುಂಬಾನೇ ಜಗಳ ಆಯ್ತು. ಅದ್ರ ಪರಿಣಾಮ ಈಗ ಒಂದು 6 ತಿಂಗಳಿಂದ ನಾನು ನನ್ನ ಗಂಡ ಇಬ್ರು ಬೇರೆ ಬೇರೆ ಆಗಿದ್ದೀವಿ. ಇನ್ನೇನ್ ಸ್ವಲ್ಪ ದಿನಗಳಲ್ಲೇ ನನಗೂ ನನ್ನ ಗಂಡನ್ಗೂ ಡಿವೋರ್ಸ್ ಕೂಡ ಆಗ್ತಾ ಇದೆ. ಏನ್ ರಮ್ಯಾ ಹೇಳ್ತಾ ಇದೀಯಾ? ಈ ಕಾರಣದಿಂದ ನಿನಗೂ ನಿನ್ ಗಂಡನ್ಗೂ ಡಿವೋರ್ಸ್ ಆಗ್ತಾ ಇದೆಯಾ? ಹೌದು ಸ್ವಾತಿ, ನಿಜ ಹೇಳ್ಬೇಕಂದ್ರೆ ನನ್ನ ಗಂಡ ತುಂಬಾ ಒಳ್ಳೆಯವರು, ನನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ರು, ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ಒಂದು ಸಣ್ಣ ಮನಸ್ತಾಪ, ಸಣ್ಣ ಜಗಳ ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಯ್ತು ಅಂದ್ರೆ ನಾವಿಬ್ರು ದೂರ ಆಗಿ ಡಿವೋರ್ಸ್ ಆಗೋವರೆಗೂ ಬಂದ್ಬಿಟ್ಟಿದೆ. ನನ್ನ ವಿಷಯ ಬಿಡು ಸ್ವಾತಿ, ನೀನು ನಿನ್ ತವ್ರ ಮನೆಗೆ ಯಾವಾಗ ಬಂದೆ? ನಾನು ನನ್ನ ತವ್ರ ಮನೆಗೆ ಬಂದು ಒಂದ್ 4-5 ದಿನ ಆಯ್ತು ರಮ್ಯಾ, ಹಾಗೆ ಸ್ವಲ್ಪ ದಿನ ಇದ್ದು ಹೋಗೋಣ ಅಂತ ಬಂದಿದ್ದೆ. ಹೌದಾ, ಸರಿ ಹಾಗಾದ್ರೆ ಸ್ವಾತಿ, ನಾನಿನ್ ಹೊರಡ್ತೀನಿ, ನನ್ನ ಮಗಳಿಗೆ ಸ್ಕೂಲ್ಗೂ ಟೈಮ್ ಆಗ್ತಾ ಇದೆ. ಏನ್ ಮಾಡೋದು, ನಾನು ಇಲ್ಲೇ ಪರ್ಮನೆಂಟ್ ಆಗಿರೋ ಥರ ಆಗಿದ್ರಿಂದ ನನ್ನ ಮಗಳನ್ನ ಇಲ್ಲೇ ಸ್ಕೂಲಿಗೆ ಸೇರಿಸ್ಬೇಕಾಯ್ತು. ಸರಿ, ನಾನು ನಿನಗೆ ಮತ್ತೆ ಸಿಗ್ತೀನಿ, ಬರ್ಲಾ? ಸರಿ ರಮ್ಯಾ. ರಮ್ಯಾ ಏನೋ ಅಲ್ಲಿಂದ ಹೋಗ್ತಾಳೆ, ಆದ್ರೆ ರಮ್ಯಾ ಹೇಳಿರೋ ಮಾತುಗಳು ಸ್ವಾತಿಗೆ ತುಂಬಾನೇ ಕಾಡೋಕ್ ಶುರುವಾಗುತ್ತೆ. ಅಯ್ಯೋ ದೇವ್ರೆ, ರಮ್ಯಾ ಹೇಳಿದ ಮಾತೆಲ್ಲ ಕೇಳಿದ್ಮೇಲೆ ಎಲ್ಲಿ ನನ್ನ ಪರಿಸ್ಥಿತಿನೂ ಇದೇ ಥರ ಆಗ್ಬಿಡುತ್ತೋ ಅಂತ ಭಯ ಆಗ್ತಾ ಇದೆ. ನಿಜ ಹೇಳ್ಬೇಕಂದ್ರೆ ನನ್ನ ಗಂಡನ ಮನೇಲಿ ಯಾರಿಂದ ಯಾವ ಸಮಸ್ಯೆನೂ ಇರ್ಲಿಲ್ಲ. ನಾನಾಗೆ ಸಿಟ್ಟು ಮಾಡ್ಕೊಂಡು ತವ್ರ ಮನೆಗೆ ಬಂದು ಕೂತ್ಕೊಂಡ್ಬಿಟ್ಟೆ.
ಇಲ್ಲ, ನನ್ನ ಜೀವನ ಹಾಳಾಗೋಕ್ಕೂ ಮೊದಲೇ ನಾನು ಎಚ್ಚೆತ್ಕೊಳ್ಬೇಕು. ಹೀಗೆ ಯೋಚನೆ ಮಾಡಿ ತಕ್ಷಣ ಸ್ವಾತಿ ಮನೆಗೆ ಹೋಗ್ತಾಳೆ. ಮನೆಗೆ ಬಂದವಳೆ ತನ್ನ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡೋಕ್ ಶುರು ಮಾಡ್ತಾಳೆ. ಏನೇ ಸ್ವಾತಿ ಇದು, ಇದ್ದಕ್ಕಿದ್ದ ಹಾಗೆ ನಿನ್ ಬಟ್ಟೆ ಗಿಟ್ಟೆ ಎಲ್ಲ ಯಾಕೆ ಪ್ಯಾಕ್ ಮಾಡ್ಕೊಂಡು ನಿಂತಿದ್ಯಾ? ಅಮ್ಮ, ನಾನು ನನ್ನ ಗಂಡನ ಮನೆಗೆ ವಾಪಸ್ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಏನು, ನೀನ್ ನಿನ್ ಗಂಡನ ಮನೆಗೆ ವಾಪಸ್ ಹೋಗ್ತಾ ಇದೀಯಾ? ಬೇಡಮ್ಮ, ನೀನಲ್ಲಿ ವಾಪಸ್ ಹೋಗೋ ಅವಶ್ಯಕತೆ ಇಲ್ಲ. ನೀನ್ ಏನು ಯೋಚನೆ ಮಾಡ್ಬೇಡ, ನಿನಗೋಸ್ಕರ ನಿಮ್ಮಮ್ಮ ನಾನು ಇನ್ನೂ ಇದ್ದೀನಿ. ಇಲ್ಲಮ್ಮ, ನನಗೆ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಅರ್ಥ ಆಗಿದೆ. ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ನನ್ನ ಗಂಡನ ಮನೆಗೆ ಹೋಗ್ಬೇಕು ಅಷ್ಟೇ. ಇದ್ದಕ್ಕಿದ್ದ ಹಾಗೆ ನಿನಗೆ ಏನಾಯ್ತು? ಏನ್ ವಿಷಯ ಅಂತನಾದ್ರೂ ಸರಿಯಾಗಿ ಹೇಳು. ಏನೂ ಇಲ್ಲಮ್ಮ, ನೀನ್ ಜಾಸ್ತಿ ಪ್ರಶ್ನೆ ಮಾಡಬೇಡ. ನಂದೇ ತಪ್ಪಿತ್ತು, ನನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ನೀನು ಅರ್ಥ ಮಾಡ್ಕೊ ಅಷ್ಟೇ. ನಾನು ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೀನಿ, ದಯವಿಟ್ಟು ನನಗೆ ಜಾಸ್ತಿ ಪ್ರಶ್ನೆ ಮಾಡಬೇಡ. ಸ್ವಾತಿ ತಕ್ಷಣ ತನ್ನ ಗಂಡನ ಮನೆಗೆ ಹೋಗ್ತಾಳೆ. ಸ್ವಾತಿ, ವಾಪಸ್ ಬಂದ್ಬಿಟ್ಯಾ? ನೀನ್ ವಾಪಸ್ ಬಂದು ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಮ್ಮ. ಹೌದು ಸ್ವಾತಿ, ನೀನ್ ಬಂದಿದ್ದು ತುಂಬಾ ಖುಷಿ ಆಯ್ತು. ನೀನ್ ಇಲ್ದೆ ನಮ್ಮೆಲ್ರಿಗೂ ತುಂಬಾ ಬೇಜಾರಾಗಿತ್ತು. ಹೌದು, ನೀನ್ ಬರೋದಕ್ಕೆ ಇಷ್ಟು ತಡ ಯಾಕೆ ಮಾಡ್ದೆ?
ಸ್ವಾತಿ, ನಿನ್ನ ತವ್ರ ಮನೆಗೆ ಹೋದ್ಮೇಲೆ ನಾನು ನಿನಗೆ ಎಷ್ಟು ಕಾಲು ಮೆಸೇಜು ಮಾಡಿಲ್ಲ, ಆದರೆ ನೀನು ಯಾವುದಕ್ಕೂ ರಿಪ್ಲೈ ಮಾಡಲಿಲ್ಲ. ಅದಕ್ಕೆ ಇವತ್ತು ನಾನೇ ನಿಮ್ಮ ಮನೆಗೆ ನಿನ್ನನ್ನು ಕರ್ಕೊಂಡು ಬರಕ್ಕೆ ಬರೋಣ ಅಂತ ಮಾಡಿದ್ದೆ. ಅಷ್ಟೊತ್ತಿಗೆ ನೀನೇ ಬಂದ್ಬಿಟ್ಟೆ.
ನೀವೆಲ್ಲರೂ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನನ್ನ ಹತ್ರನೇ ತಪ್ಪಿಟ್ಕೊಂಡು ನಾನು ನಿಮ್ಮೆಲ್ಲರ ಮೇಲೆ ರೇಗಾಡಿ ಮನೆ ಬಿಟ್ಟು ಹೊರಟೋಗ್ಬಿಟ್ಟೆ. ತಪ್ಪೆಲ್ಲ ನಂದೆ. ಆಶಾ ಅಕ್ಕ ಸರಿಯಾಗಿ ಹೇಳ್ತಿದ್ರು, ಗಂಡನ ಮನೆ ಎಲ್ಲಾ ವಿಷಯನೂ ತವ್ರ ಮನೆಗೆ ಹೇಳ್ಬಾರ್ದು, ಯಾವ್ದು ಹೇಳ್ಬೇಕು ಯಾವ್ದು ಹೇಳ್ಬಾರ್ದು ಅಂತ ಯೋಚನೆ ಮಾಡ್ಬೇಕು, ಯೋಚನೆ ಮಾಡಿ ಯಾವ್ದು ಹೇಳ್ಬೋದು ಅದನ್ನ ಮಾತ್ರ ಹೇಳ್ಬೇಕು ಅಂತ. ಆದ್ರೆ ನಾನು ಅದನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಆದ್ರೆ ನನಗೀಗ ಎಲ್ಲ ಅರ್ಥ ಆಗಿದೆ. ದಯವಿಟ್ಟು ನನ್ನ ತಪ್ಪನ್ನ ನೀವೆಲ್ಲರೂ ಕ್ಷಮಿಸ್ಬಿಡಿ. ನಾನು ಇನ್ಮೇಲೆ ಇಂಥ ತಪ್ಪು ಮಾಡಲ್ಲ. ಹೀಗೆ ಸ್ವಾತಿ ತನ್ನ ತಪ್ಪನ್ನ ತಿದ್ಕೊಂಡು ಗಂಡನ ಮನೆಯವ್ರ ಜೊತೆ ಖುಷಿ ಖುಷಿಯಾಗಿರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.